ಹೂವಿಗಿಂತಲೂ ಮೆತ್ತಗಿರುವಂತಹ ಮೆದು ಮೆದುವಾಗಿರುವಂತಹ ಚಪಾತಿಯನ್ನು ದಿನ ಮಾಡಿ ತಿನ್ನಬೇಕಾ? ಅಡುಗೆ ಬರದವರು ಕೂಡ ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮೆದು ಮೆದು ಚಪಾತಿಯನ್ನು ಮಾಡಬೇಕಾ? ಹಾಗಾದರೆ ಕೆಲವೊಂದು ಸೀಕ್ರೆಟ್ ಟಿಪ್ಸನ್ನು ಇವತ್ತು ನಾನು ಶೇರ್ ಮಾಡ್ತಾ ಇದ್ದೇನೆ. ನಾನು ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರು ಬೇಕಾದರೂ ತುಂಬಾ ಸುಲಭವಾಗಿ ಭದ್ರವಾಗಿರುವಂಥ ಮೆದು ಮೆದುವಾಗಿರುವಂಥ ಚಪಾತಿಯನ್ನು ಮಾಡ್ಬೋದು.
ನಮಸ್ತೆ ಎಲ್ರಿಗೂ. ಸರಿ, ಹಾಗಾದರೆ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಯಾವ ಥರ ತುಂಬ ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ನೋಡಿ, ಮೆದು ಮೆದುವಾಗಿರುವಂಥ ಚಪಾತಿಯನ್ನು ಮಾಡಬೇಕು ಅಂತಂದರೆ ತುಂಬ ರಾಕೆಟ್ ಸೈನ್ಸ್ ಏನಿಲ್ಲ, ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿದರೆ ಆಯಿತು. ಅದರಲ್ಲಿ ಮೊದಲನೆಯದಾಗಿ ನೋಡಿ, ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊತಾ ಇದ್ದೇನೆ. ತುಂಬಾ ನುಣ್ಣಗಿರುವಂಥ ಹಿಟ್ಟನ್ನು ತಗೊಳ್ಳಿ. ಎಷ್ಟು ಗೋಧಿ ಹಿಟ್ಟು ತಗೊತೀರೋ ಅದರ ಅರ್ಧದಷ್ಟು ನೀರನ್ನು ತಗೋಬೇಕು. ಹಾಗೆಯೇ ನಮಗೆ ರುಚಿಗೆ ಒಂದು ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ಏನಂತಂದರೆ ಕುಕ್ಕಿಂಗ್ ಆಯಿಲ್ ಬೇಕಾಗುತ್ತೆ. ಯಾವುದೇ ಅಡುಗೆಗೆ ಬಳಸುವಂಥ ಎಣ್ಣೆನ ತಗೋಬೋದು, ಸ್ವಲ್ಪ ಸಾಕು. ಮೊದಲಿಗೆ ಪಾತ್ರೆಗೆ ಈ ನೀರನ್ನು ಹಾಕಿಬಿಟ್ಟು, ನಾವು ಅರ್ಧ ಬೌಲ್ ನೀರು ಏನು ತಗೊಂಡಿದ್ದೀವಿ ಅದನ್ನ ಹಾಕಿಬಿಟ್ಟು ಫಸ್ಟ್ ಏನು ಅಂತಂದರೆ ನಾವು ಒಂಚೂರು ಅದನ್ನ ಬಿಸಿ ಮಾಡ್ಕೋಬೇಕು. ಅದಾದ ನಂತರ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ, ಒಂದು ಕಾಲು ಚಮಚದಷ್ಟು ಉಪ್ಪು ಸಾಕು. ಉಪ್ಪನ್ನು ಹಾಕಿಬಿಟ್ಟು ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ನೀರು ತುಂಬ ಬಿಸಿ ಮಾಡಬಾರ್ದು, ತುಂಬ ತಣ್ಣಗೂ ಕೂಡ ಇರಬಾರ್ದು. ಉಗುರು ಬೆಚ್ಚಗಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರಬೇಕು. ಈಗ ಒಂದು ಬೌಲಿಗೆ ಈ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಾವು ನೀರು ಏನು ತಗೊಂಡಿದ್ದೀವಿ ಅದರಲ್ಲಿ ಅರ್ಧ ಭಾಗದಷ್ಟು ನೀರನ್ನು ಹಾಕಿ ಮೊದಲು ನಾವು ಹಿಟ್ಟನ್ನು ಕಲಸ್ಕೋಬೇಕು. ಪೂರ್ತಿ ನೀರನ್ನು ಒಂದೇ ಸರಿ ಹಾಕಿ ಹಿಟ್ಟನ್ನು ಕಲಸ್ಕೊಳ್ಳೋದಲ್ಲ, ಅರ್ಧ ಭಾಗದಷ್ಟು, ಒಂದು ಬೌಲಿಗೆ ಅರ್ಧ ಬೌಲಷ್ಟು ನೀರನ್ನು ತಗೊಂಡು ಚೂರು ಬಿಸಿ ಮಾಡ್ಕೊಂಡಿರ್ತೀವಿ. ಅದಾದ ನಂತರ ಹಿಟ್ಟು ಕಲಸೋಗ ಫಸ್ಟ್ ರೌಂಡಲ್ಲಿ ಅರ್ಧ ಬೌಲಷ್ಟು ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಒಂದ್ಸರಿ ಮೆತ್ತಗೆ ಮಾಡ್ಕೋಬೇಕು. ಅದಾದ ನಂತರ ಉಳಿದಿರೋ ನೀರನ್ನು ಹಾಕ್ಕೋಬೇಕು. ಆದರೆ ಪೂರ್ತಿ ನೀರನ್ನು ಹಾಕೋಕೆ ಹೋಗಬೇಡಿ, ಬೇಕಿದ್ದರೆ ಮಾತ್ರ ಆಮೇಲೆ ನೀರನ್ನು ಹಾಕ್ಕೊಳ್ಳಿ. ಯಾಕಂತಂದರೆ ಕೆಲವೊಂದು ಸರಿ ಹಿಟ್ಟು ತುಂಬ ನುಣ್ಣಗಿದ್ರೆ ಸ್ವಲ್ಪ ಕಮ್ಮಿ ನೀರು ಸಾಕಾಗುತ್ತೆ. ಆದ್ದರಿಂದ ಒಂಚೂರು ನೀರು ಉಳಿಸ್ಕೊಳ್ಳಿ. ಲಾಸ್ಟಿಗೆ ನಮಗೆ ಹಿಟ್ಟು ತುಂಬ ಗಟ್ಟಿ ಬಂತು ಅಂತಂದರೆ ಮತ್ತೊಂದು ಸ್ವಲ್ಪ ಹಾಕೋಬೋದು. ಹಿಟ್ಟು ಯಾವ ಥರ ಅಂತಂದರೆ ಸೆಕೆಂಡ್ ರೌಂಡ್ ನೀವು ಕಲಿಸ್ಕೊಳ್ಳುವಾಗ ಅಥವಾ ನಾದ್ಕೊಳ್ಳುವಾಗ ಅದೊಂದು ಸ್ವಲ್ಪ ಕೈಗೆ ಅಂಟಿದ ರೀತಿಯಲ್ಲಿ ಇರಬೇಕು. ಅಂದರೆ ಅಷ್ಟು ಮೆತ್ತಗೆ ಬರಬೇಕು. ಕೈಗೆ ಅಂಟಿಲ್ಲ, ಗಟ್ಟಿ ಗಟ್ಟಿ ಇದೆ ಅಂತಂದರೆ ಮತ್ತೊಂದು ಚೂರು ನೀರನ್ನು ಹಾಕೋಬೋದು. ಒಂದ್ಸರಿ ಚೆನ್ನಾಗಿ ನಾದ್ಕೊಂಡಾದ ನಂತರ ಒಂದು 3ರಿಂದ 4 ನಿಮಿಷ ಕೊನೆಗೊಂದು ಕಾಲು ಚಮಚದಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು ಮತ್ತೆ ಮೆತ್ತಗೆ ನಾದ್ಕೋಬೇಕಾಗುತ್ತೆ. ಜಸ್ಟ್ ಒಂದು 3ರಿಂದ 4 ನಿಮಿಷ ಅಥವಾ 4ರಿಂದ 5 ನಿಮಿಷ ಟೋಟಲಾಗಿ ನಾವು ನಾದ್ಕೊಂಡ್ರೆ ಸಾಕು. ತುಂಬ ಹೊತ್ತು ನಾದಿದ್ರೂ ಕೂಡ ಚಪಾತಿ ಏನು ಅಂತಂದರೆ ರಬ್ಬರ್ ಥರ ಆಗುತ್ತೆ.
ಅಷ್ಟು ಮೆತ್ತಗೆ ಬರಲ್ಲ. ಕೆಲವ್ರು ಹೇಳ್ತಾರೆ ತುಂಬ ಹಿಟ್ಟನ್ನು ನಾದ್ಕೋಬೇಕು ಅಂತಂದರೆ, ಆದರೆ ನಾವು ಹೋಳಿಗೆ ಒಬ್ಬಟ್ಟೆಲ್ಲ ಮಾಡುವಾಗ ಜಾಸ್ತಿ ನಾದ್ಕೊಳ್ಳೋದು ಓಕೆ, ಚಪಾತಿ ಮಾಡುವಾಗ ಅಥವಾ ಪರೋಟ ಮಾಡುವಾಗಲೂ ಜಾಸ್ತಿ ನಾದ್ಕೊಳ್ಳೋದು ಓಕೆ. ಚಪಾತಿ ಮಾಡ್ಕೊಳ್ಳುವಾಗ ತುಂಬ ನಾದ್ಕೊಂಡ್ರೆ ಚಪಾತಿ ಅಷ್ಟು ಮೆತ್ತಗೆ ಬರಲ್ಲ. ಒಂದು 5 ನಿಮಿಷ ಎಲ್ಲ ಆದ ನಂತರ ಮೇಲ್ಗಡೆ ಎಣ್ಣೆ ಸವರಿ ಹಿಟ್ಟನ್ನು 5 ನಿಮಿಷ ಪಾತ್ರೆಯಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಟು ಬಿಟ್ಬಿಡಿ. ಸ್ವಲ್ಪ ನೆನಿಬೇಕು, 5ರಿಂದ 10 ನಿಮಿಷ ಸಾಕು. ನಾನು ಯೂಶ್ವಲಿ ಜಾಸ್ತಿ ನೆನೆಸೋಕ್ಕೆ ಹೋಗಲ್ಲ. ಹಿಟ್ಟು ರೆಡಿ ಮಾಡಿದ ಕೂಡಲೇ ನಾನು ಅಂದರೆ ಲಟ್ಟಿಸ್ಬಿಟ್ಟು ಚಪಾತಿ ಮಾಡ್ಕೊತೀನಿ. ಬೇಕಾದರೆ ಒಂದು 5ರಿಂದ 10 ನಿಮಿಷ ಇಟ್ಟರೆ ಚಪಾತಿ ಮೆತ್ತಗಾಗುತ್ತೆ. ಕೆಲವರು ಹಿಂದಿನ ದಿನ ರಾತ್ರಿಯೇ ಅಂದರೆ ಹಿಟ್ಟನ್ನು ರೆಡಿ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತಾರೆ. ಒಂದ್ಸರಿ ನಾವು 5-10 ನಿಮಿಷ ಆದ ನಂತರ ಕೈಗೊಂಚೂರು ಎಣ್ಣೆ ಪಸೆ ಹಾಕ್ಕೊಂಡು ಹಿಟ್ಟನ್ನು ಈ ಥರ ಉಂಡೆಗಳನ್ನು ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಾವು ಚಪಾತಿಯನ್ನು ಲಟ್ಟಿಸ್ಕೋಬೋದು. ಪದರ ಚಪಾತಿ ಆದರೆ ನಿಮಗೆ ಗೊತ್ತು, ನನ್ನ ಅಂದರೆ ಯೂಟ್ಯೂಬ್ ಚಾನಲಲ್ಲಿ ಚಪಾತಿ ಲಟ್ಟಿಸುವಂಥ ವಿಧಾನಗಳನ್ನು ಕೂಡ ತುಂಬ ಸರಿ ಹೇಳಿದ್ದೇನೆ. ಬೇಕಾದರೆ ನೆಕ್ಸ್ಟ್ ರೌಂಡಲ್ಲಿ ಹೇಳ್ತೀನಿ. ಆದರೆ ನನಗೆ ಈ ರೌಂಡಲ್ಲಿ ಏನಂತಂದರೆ ಕರೆಕ್ಟಾಗಿ ಚಪಾತಿ ಹಿಟ್ಟನ್ನು ಮೆದು ಚಪಾತಿಗೆ ಹಿಟ್ಟನ್ನು ಕಲಸುವಂಥ ವಿಧಾನವನ್ನು ಹೇಳಬೇಕಿತ್ತು, ಅದನ್ನ ಕರೆಕ್ಟಾಗಿ ಹೇಳ್ಕೊಂಡಿದ್ದೇನೆ. ಚಪಾತಿ ಲಟ್ಟಿಸುವಾಗ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಒಂದು ರೌಂಡ್ ಲಟ್ಟಿಸ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಅಂದರೆ ತುಪ್ಪ ಅಥವಾ ಎಣ್ಣೆ ಸವರಿ ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಲಟ್ಟಿಸ್ಕೋಬೇಕಾಗತ್ತೆ. ಲಟ್ಟಿಸ್ಕೊಳ್ಳುವಾಗ ಇನ್ನೊಂದು ಏನು ಅಂತಂದರೆ, ನೀವು ಯಾವಾಗಲೂ ಅಷ್ಟೇ ತುಂಬ ಪ್ರೆಷರ್ ಹಾಕಿ ಹಾಕಿ ನಾವು ರೋಲ್ ಮಾಡಬಾರ್ದು. ಜಾಸ್ತಿ ಪ್ರೆಷರ್ ಹಾಕಿ ರೋಲ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಚಪಾತಿ ಉಬ್ಬಿ ಬರಲ್ಲ, ಮೆತ್ತಗಾಗಲ್ಲ ಅಥವಾ ರೊಟ್ಟಿ ಥರ ಆಗುತ್ತೆ. ಆದ್ದರಿಂದ ಸ್ವಲ್ಪ ಮೆತ್ತಗೇ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಪದರ ಚಪಾತಿ ಮಾಡುವಂಥ ಬೇರೆ ಬೇರೆ ಥರ ಇದೆ. ಇದು ನಾನು ಅಂದರೆ 3ರಿಂದ 4 ಪದರ ಬರುತ್ತೆ ಈ ಮೆಥಡ್ ಉಪಯೋಗ ಮಾಡಿದರೆ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಲಟ್ಟಿಸ್ಕೊಂಡು ಕೊನೆಗೆ ನಾವೇನಂತಂದರೆ ತವನ ಚೆನ್ನಾಗಿ ಕಾಯಿಸ್ಬಿಟ್ಟು ಚಪಾತಿಯನ್ನು ನಾವು ಸುಡಬೇಕಾಗುತ್ತೆ. ಫಸ್ಟ್ ಚಪಾತಿ ಹಾಕೋಕ್ಕಿಂತ ಮುಂಚೆ ತವನ ಚೆನ್ನಾಗಿ ಕಾಯಿಸ್ಕೋಬೇಕು. ಅದಾದ ನಂತರ ಮೇಲ್ಗಡೆಯಿಂದ ಎಣ್ಣೆನ ಸವರ್ಬಿಟ್ಟು ಚಪಾತಿನ ಹಾಕಿಬಿಟ್ಟು ನಾವು ಕಾಯಿಸ್ಕೋಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಚಪಾತಿನ ಲಟ್ಟಿಸಿದ ಕೂಡಲೇ ಕಾಯಿಸಿ. ಚಪಾತಿನ ಲಟ್ಟಿಸಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಟು ಅಂದರೆ ಹೊರಗಡೆ ಇಟ್ಟು ಬೇರೆ ಕಡೆ ಹೋಗಿ ಬಂದು ಆಮೇಲೆ ಕಾಯಿಸ್ತೀವಿ ಅಂತಂದರೆ ನಮಗೆ ಉಬ್ಬಿ ಬರಲ್ಲ ಅಥವಾ ಮೆತ್ತಗಾಗಲ್ಲ. ಚಪಾತಿಯನ್ನು ಯಾವಾಗಲೂ ಅಷ್ಟೇ ಚೆನ್ನಾಗಿ ಕಾದ ತವಕ್ಕೆ ಹಾಕಿಬಿಟ್ಟು ಅಂದರೆ ಸ್ವಲ್ಪ ಎಣ್ಣೆ ಸವರಿ ಹಾಕಿಬಿಟ್ಟು ಅದಾದ ನಂತರ ಕಾಯಿಸ್ಕೋಬೇಕು. ಒಂದೇ ಕಡೆ ಜಾಸ್ತಿ ಹೊತ್ತು ಏನಂತಂದರೆ ಅಂದರೆ ಇಟ್ಕೊಳ್ಳಬಾರ್ದು. ಅಂದರೆ ಮಗುಚಿ ಹಾಕಿ ಮಗುಚಿ ಹಾಕಿ ನಾವು ಕಾಯಿಸ್ತಾ ಇರಬೇಕಾಗುತ್ತೆ. ಒಂದು 10ರಿಂದ 15 ಸೆಕೆಂಡ್ ಒಂದು ಸೈಡ್ ಕಾಯಿಸಿದ್ರೆ ಸಾಕು. ಅದನ್ನ ಮಗುಚಿ ಹಾಕಿ ಮತ್ತೊಂದು ರೌಂಡು ಕಾಯಿಸ್ಕೋಬೇಕಾಗುತ್ತೆ. ನೀಟಾಗಿ ಕಾದ ತವಕ್ಕೆ ಹಾಕಿದರೆ ಸೂಪರಾಗಿ ಚಪಾತಿ ಬರುತ್ತೆ. ನೋಡಿ, ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಮೆತ್ತಗಿರುವಂಥ ಚಪಾತಿಯನ್ನು ಮಾಡಿದ್ವಿ. ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಬಿಸಿ ನೀರನ್ನು ತಗೊಳ್ಳಿ. ಹಾಗೆಯೇ ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಉಪಯೋಗ ಮಾಡ್ಕೊಳ್ಳಿ. ತುಂಬ ಹೊತ್ತು ನಾದ್ಕೊಳ್ಳೋಕೆ ಹೋಗಬೇಡಿ. ಲಟ್ಟಿಸುವಾಗ ಮೆದುವಾಗಿ ಲಟ್ಟಿಸ್ಕೊಳ್ಳಿ, ಹಾಗೆ ಕಾಯಿಸುವಾಗ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಸೂಪರ್ ಆಗಿರುವಂಥ ಚಪಾತಿ ರೆಡಿ ಆಗುತ್ತೆ.